ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ ನಮ್ಮ ಉತ್ತರಕರ್ನಾಟಕದ ಸೈಡ್ ಸ್ಪೆಷಲ್ ಅಕೇಶನ್ ಒಳಗೆ ಮಾಡುವಂಥ ಸಾಸ್ವೆ ಅನ್ನ ಅಥವಾ ಸಾಸ್ವೆ ಬುತ್ತಿ ಅಂತ ಕರೆಯುವ ಈ ಸ್ಪೆಷಲ್ ರೈಸ್ ರೆಸಿಪಿನ ಯಾವ ರೀತಿಯಾಗಿ ಮಾಡೋದು ಅಂತಂದು ಇವತ್ತಿನ ಈ ವಿಡಿಯೋ ಒಳಗೆ ನಿಮ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೇನಂತ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತೆ ತಡ, ಬರ್ರಿ ಇವತ್ತಿನ ಸ್ಪೆಷಲ್ ರೆಸಿಪಿನ ಸ್ಟಾರ್ಟ್ ಮಾಡೋಣಂತ. ಸಾಸಿವೆ ಬುತ್ತಿ ಅಂದ್ರೆ ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೆ ಸಾಸಿವೆನ ಬೇಕಾಗುತ್ತೆ. ನಾನಿಲ್ಲೇ ಒಂದು ಅರ್ಧ ಬೌಲ್ ಆಗುವಷ್ಟು ಸಾಸಿವೆನ ತೊಗೊಂಡೀನಿ. ಈಗ ತೊಗೊಂಡಿರೋಂಥ ಸಾಸಿವೆನ ಒಂದು ಮಿಕ್ಸರ್ ಜಾರೊಳಗೆ ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಆಗೋವರೆಗೂ ಒಂದು 2 ನಿಮಿಷ ಇದನ್ನು ಮಿಕ್ಸಿ ಒಳಗೆ ರುಬ್ಕೋಬೇಕು. ಸಾಸಿವೆ ಅನ್ನ ಅಂದ್ರೆ ಸಾಸಿವೆನ ಡೈರೆಕ್ಟಾಗಿ ಹಾಕ್ಕೊಳ್ಳೋಂಗಿಲ್ಲ. ಈ ಥರ ಸಾಸಿವೆನ ಮಿಕ್ಸಿ ಒಳಗೆ ರುಬ್ಕೊಂಡು ಆಮೇಲೆ ಅನ್ನಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿರಿ ಇಲ್ಲಿ ಎಷ್ಟು ಚಂದ ಫೈನ್ ಪೇಸ್ಟಾಗಿ ರುಬ್ಕೊಂಡೀನಿ. ಇದೇ ಥರ ಫೈನ್ ಪೇಸ್ಟಾಗೇ ಇರಬೇಕದು, ತರ್ತರಿಯಾಗಿ ರುಬ್ಕೊಳಕ್ಕೆ ಹೋಗ್ಬಿಡ್ರಿ, ಫೈನ್ ಪೇಸ್ಟಾಗಿ ರುಬ್ಕೋರಿ. ನೆಕ್ಸ್ಟು ನಾನಿಲ್ಲಿ ಈ ಸಾಸಿವೆ ಅನ್ನ ಮಾಡೋಕೆ ಒಂದು 5ರಿಂದ 6 ಬೆಳ್ಳುಳ್ಳಿನ ತೊಗೊಂಡೀನಿ. ಈ ಬೆಳ್ಳುಳ್ಳಿನ ಇಳ್ಗಿ ಮಣೆಯಿಂದ ಅಥವಾ ನೈಫ್ ಸಹಾಯದಿಂದ ಒಂದು ಇಡೀ ಬೆಳ್ಳುಳ್ಳಿನ ಹಾಫ್ ಪೀಸಾಗಿ ಕಟ್ ಮಾಡಿಕೊಂಡು ಅದನ್ನು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಇದನ್ನು ಚೂರು ಚೂರು ಮಾಡಿಟ್ಕೊಂಡೀನಿ. ಇವಾಗ ಇದು ಒಂದು ಪೀಸ್ ಒಳಗೆ 2 ಭಾಗ ಆಗಿ ಬರೋ ಹಂಗೆ ಕಟ್ ಮಾಡ್ಕೊಂಡು ತೊಗೊಂಡೀನಿ ನಾನಿಲ್ಲೇ. ಸೊ ನೀವು ಈ ಶೇಪ್ ಒಳಗೆ ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ಕೊಳಕ್ಕೆ ಕಟ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಪೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ, ಈ ಥರ 2 ಪಾರ್ಟಾಗಿ ಕಟ್ ಮಾಡ್ಕೊಂಡು ತೊಗೋರಿ. ನೆಕ್ಸ್ಟು ನಾನಿಲ್ಲೇ ಈ ಸಾಸಿವೆ ಅನ್ನಕ್ಕೆ ಆ್ಯಡ್ ಮಾಡ್ಕೊಳಕ್ಕೆ 1/4 ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ಗುರಳ್ ಪುಡಿನ ತೊಗೊಂಡೀನಿ. ಅಂದ್ರೆ ಹುಚ್ಚೆಳ್ಳು ಪುಡಿ ಅಂತಾರಲ್ಲ, ಅದನ್ನು ತೊಗೊಂಡೀನಿ. ನೆಕ್ಸ್ಟ್ ನಾನಿಲ್ಲೇ ಹುಳಿಗೆ ಅಂತಂದು ಒಂದು ಹಿಡಿ ಆಗುವಷ್ಟು ಹುಣಸೆ ಹಣ್ಣನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಅದನ್ನು ಒಂದು 15ರಿಂದ 20 ನಿಮಿಷ ನೀರೊಳಗೆ ನೆನೆಯಾಕ ಇಟ್ಕೊಳಕತ್ತೀನಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಅಂದ್ರೆ ಬೆಲ್ಲ. ನಾನಿಲ್ಲೇ ಸ್ವಲ್ಪ ದೊಡ್ಡ ಸೈಜಿನ ಬೆಲ್ಲನ, ಅದು ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡೀನಿ. ಆರ್ಗ್ಯಾನಿಕ್ ಬೆಲ್ಲನ ಬೇಕಂತಂದೇನಿಲ್ಲ, ನಿಮ್ಮ ಕಡೆ ಯಾವ ಬೆಲ್ಲ ಇದ್ರೂ ನಡಿತೈತಿ. ನೆಕ್ಸ್ಟ್ ನಾನಿಲ್ಲೇ ಅನ್ನ ಮಾಡ್ಕೊಳಕ್ಕಂತಂದು ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ಚೆನ್ನಾಗಿ ವಾಶ್ ಮಾಡ್ಕೊಂಡು ತೊಗೊಂಡು ಸ್ವಲ್ಪ ಉದುರು ಅಂದ್ರೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಆ್ಯಡ್ ಮಾಡ್ಕೊರಿ. ಸ್ವಲ್ಪ ಅಳುಕಾಗಿರಲಿ ಅನ್ನೋರು ಒಂದು 2.5 ಗ್ಲಾಸ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಲೆ ಮೇಲೆ ಅನ್ನ ಮಾಡ್ಕೊಳಕ್ಕೆ ಇಟ್ಕೊಳಕತ್ತೀನಿ. ರೆಸಿಪಿ ಮಾಡೋ ಟೈಮ್ ಒಳಗೆ ಅನ್ನ ಮಾಡ್ಕೊತೀರಿ ಅಂದ್ರೆ ಅನ್ನ ಮಾಡಿಕೊಂಡು ಇದನ್ನು ಫುಲ್ ಕಂಪ್ಲೀಟಾಗಿ ಅನ್ನ ಆರೋಕೆ ಬಿಟ್ಟು ಆಮೇಲೆ ಒಗ್ಗರಣೆ ಜೋಡಿ ಸೇರಿಸ್ಕೊಂಡ್ರೆ ಅನ್ನ ಉದುರು ಉದುರಾಗಿ ತಿನ್ನೋಕೆ ಟೇಸ್ಟಾಗಿ ಬರುತ್ತೆ. ಇಲ್ಲಪ್ಪ ಅಂದ್ರೆ ಲೆಫ್ಟ್ ಓವರ್ ಅನ್ನ ಇದ್ದರೆ ಇದಕ್ಕೆ ಭಾಳ ಬೆಸ್ಟ್. ನೆಕ್ಸ್ಟು ನಾನಿಲ್ಲೇ ಒಗ್ಗರಣೆ ಮಾಡ್ಕೊಳಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು 6ರಿಂದ 7 ಸ್ಪೂನ್ ಆಗೋಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಳಕತ್ತೀನಿ.
ಎಣ್ಣೆನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇವಾಗ ಈ ಎಣ್ಣೆ ಒಂದು ಸ್ವಲ್ಪ ಹೊತ್ತು ಕಾಯಲಿ. ಒಂದು ಸ್ವಲ್ಪ ಕಾದಾದಮೇಲೆ ಇದಕ್ಕೆ ಈಗ 1 ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆನ ಆ್ಯಡ್ ಮಾಡಿಕೊಂಡು ಸಾಸಿವೆ ಸ್ವಲ್ಪ ಎಣ್ಣೆ ಒಳಗೆ ಚಟಪಟ ಅಂತಂದು ಸಿಡಿಬೇಕು. ಈ ಆ್ಯಡ್ ಮಾಡ್ಕೊಳತ್ತಿರೋ ಸಾಸ್ವೆ ಇದು ಒಗ್ಗರಣೆಗೆ ಆ್ಯಡ್ ಮಾಡ್ಕೊಳತ್ತಿರೋ ಸಾಸ್ವೆ. ಬಟ್ ಆ್ಯಕ್ಚುಲಿ ಇದನ್ನು ಸಾಸ್ವೆ ಬುತ್ತಿ ಅಂತಂದು ಕರೆಯೋದು ಪೌಡರ್ ಮಾಡಿಟ್ಕೊಂಡು ಸಾಸ್ವೆನ ಯೂಸ್ ಮಾಡ್ಕೊಂಡಾಗ. ಅದನ್ನು ಯಾವಾಗ ಯೂಸ್ ಮಾಡ್ಕೊಳ್ಳೋದು ಅಂತಂದು ಆಮೇಲೆ ತೋರಿಸ್ತೀನಿ. ಈಗ ಸಾಸ್ವೆ ಚಟಾಪಟ ಅಂತಂದು ಸಿಡಿದಾದ್ಮೇಲೆ ಆಗಲೇ ಕಟ್ ಮಾಡಿಟ್ಕೊಂಡಿದ್ದು ಬೆಳ್ಳುಳ್ಳಿ ಮತ್ತು ಒಂದು ಹಿಡಿ ಆಗೋಷ್ಟು ಕರಿಬೇವನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ. ಇದನ್ನು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದು ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಬೇಕು, ಒಂದು ನಿಮಿಷ ಫ್ರೈ ಆಗಬೇಕು. ಅಲ್ಲಿವರೆಗೂ ಒಂದು ಚಮಚ ಸಹಾಯದಿಂದ ಇದನ್ನು ಫ್ರೈ ಮಾಡ್ಕೊಳಕತ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಆಗಲೇ ಹುಣಸೆಹಣ್ಣಿನ ಹುಳಿನೇ ನೆನೆಯಾಕೆ ಇಟ್ಕೊಂಡಿದ್ನಲ್ಲ, ಅದನ್ನು ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ. ಎಷ್ಟು ಹುಣಸೆ ಹುಳಿನ ಆ್ಯಡ್ ಮಾಡ್ಕೋಬೇಕಂದ್ರೆ ಚಹಾ ಕುಡಿಯೋ ಲೋಟದಿಂದ ಒಂದು ಅರ್ಧ ಲೋಟ ಆಗೋಷ್ಟು ಹುಣಸೆ ಹುಳಿನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಇದನ್ನು ಚಮಚ ಸಹಾಯದಿಂದ ಸ್ವಲ್ಪ ಸ್ಟಿರ್ ಮಾಡ್ಕೋಬೇಕು. ಸ್ಟಿರ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಸ್ಟಿರ್ ಮಾಡ್ಕೊಳಕತ್ತೀನಿ. ಚೆನ್ನಾಗಿ ಸ್ಟಿರ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೋಬೇಕೀಗ. ಬೆಲ್ಲನ ಎಷ್ಟು ಆ್ಯಡ್ ಮಾಡ್ಕೋಬೇಕಂತಂದು ಆಗಲೇ ತೋರಿಸಿದ್ದೆ. ನೆಕ್ಸ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇನ್ನೊಂದು ಸರಿ ಚೆನ್ನಾಗಿ ಸ್ಟಿರ್ ಮಾಡ್ಕೊಂಡಾದ್ಮೇಲೆ ಇದೊಂದು 5 ಮಿನಿಟ್ಸು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂತಂದ್ರೆ ನಮ್ಮ ಒಗ್ಗರಣೆ ರೆಡಿ ಆಗುತ್ತೆ. ಸೊ ಹಾಗಾಗಿ ಇದನ್ನು ಒಂದು 5 ಮಿನಿಟ್ಸ್ ಕುದಿಯಾಕ ಬಿಡಾಕತ್ತೇನೆ. ಉರಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇರಲಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಚೆನ್ನಾಗಿ ಸ್ಟಿರ್ ಮಾಡ್ಕೊತ ಒಂದು ನೋಡ್ರಿ ಇಲ್ಲಿ ಯಾವ ಥರ ಬಬಲ್ಸ್ ಬರತೈತಿ. ಈ ಥರ ಬಬಲ್ಸ್ ಬರೋವರೆಗೂ ಇದನ್ನು ಒಂದು 5 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಳಕತ್ತೇನೆ ನಾನೀಗ. ಇದೊಂದು 5 ಮಿನಿಟ್ಸು ಚೆನ್ನಾಗಿ ಕುದ್ದಾದ್ಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡು ಒಗ್ಗರಣೆ ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು. ಯಾಕಂದ್ರೆ ಬಿಸಿ ಇದ್ದಾಗನ ಇದನ್ನು ಅನ್ನಕ್ಕೆ ಆ್ಯಡ್ ಮಾಡ್ಕೊಂಡ್ರೆ ಅನ್ನ ಉದುರು ಉದುರಾಗಿ ಬರಲ್ಲ. ಸೊ ಆ ರೀಸನ್ಗೆ ಅನ್ನ ಮತ್ತು ಒಗ್ಗರಣೆನ ಎರಡು ಆರಿಸಿಟ್ಕೊರಿ, ಆಮೇಲೆ ನೆಕ್ಸ್ಟು ಕಲಸ್ಕೋಬೇಕಾಗುತ್ತೆ. ಸೊ ನಾನಿಲ್ಲೇ ಅನ್ನ ಮಾಡಿಕೊಂಡು ಅದನ್ನು ಆರಿಸ್ಕೊಂಡು ಕಲಸ್ಕೋಬೇಕಂದ್ರೆ ಭಾಳ ಟೈಮ್ ಹಿಡಿಯುತ್ತೆ ಅಂತಂದು ಮಧ್ಯಾಹ್ನ ಲೆಫ್ಟ್ ಓವರ್ ಅನ್ನ ಇರುತ್ತಲ್ಲ, ಅದನ್ನು ತೊಗೊಂಡು ಒಗ್ಗರಣೆ ಹಾಕ್ಕೊಂಡು ಕಲಸ್ಕೊಳಕತ್ತೀನಿ. ಅನ್ನ ಏನು ಆಗಲೇ ಮಾಡ್ಕೊಂಡು ಕಲಸ್ಕೋಬೇಕಂತಂದೇನಿಲ್ಲ, ಈ ಥರ ಲೆಫ್ಟ್ ಓವರ್ ಅನ್ನ ಇದ್ರೂ ನಡೀತೈತಿ. ಇಲ್ಲಾಂದ್ರೆ ನೀವೇನಾದರೂ ಫ್ರೆಶ್ ಆಗಿ ಅನ್ನ ಮಾಡ್ಕೊತೀನಿ ಅಂದ್ರೆ ಅನ್ನ ಮಾಡಿಕೊಂಡು ಅದು ಫುಲ್ ಕಂಪ್ಲೀಟಾಗಿ ಆರಬೇಕು. ಅಲ್ಲಿವರೆಗೂ ಅದನ್ನು ಒಂದು 1 ಅವರ್ವರೆಗೂ ಅದನ್ನು ಆರಿಸ್ಕೊಂಡು ತೊಗೊಂಡು ಆಮೇಲೆ ಕಲಸ್ಕೊಳ್ಳೋದು ಬೆಟರ್. ಈಗ ನಾನಿಲ್ಲೇ ಸ್ವಲ್ಪ ಸ್ವಲ್ಪ ಒಗ್ಗರಣೆ ತೊಗೊಂಡು ಅನ್ನಕ್ಕೆ ಅನ್ನ ನೋಡಿಕೊಂಡು ಎಷ್ಟು ಬೇಕಷ್ಟು ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಸ್ಕೊಳಕತ್ತೀನಿ.
ಅನ್ನ ಮತ್ತು ಒಗ್ಗರಣೆ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ನಮ್ಮ ಸಾಸ್ವೆ ಬುತ್ತಿ ಇನ್ನೂ ರೆಡಿಯಾಗಿಲ್ಲ. ನೆಕ್ಸ್ಟ್ ನಾನು ಇದಕ್ಕೆ ಆಗಲೇ ಪೌಡರ್ ಮಾಡಿಟ್ಕೊಂಡಿದ್ದ ಸಾಸ್ವೆನ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಪೌಡರ್ ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟ್ 1-2 ಟೇಬಲ್ ಸ್ಪೂನ್ ಆಗೋಷ್ಟು ಗುರಳ್ ಪುಡಿನ ಆ್ಯಡ್ ಮಾಡ್ಕೊಳಕತ್ತೀನಿ. ಗುರಳ್ ಪುಡಿನ ಮತ್ತು ಸಾಸ್ವೆ ಪುಡಿನ ಅನ್ನ ಕಲಸ್ಕೊಂಡಾದ್ಮೇಲೆ ಆ್ಯಡ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಇದನ್ನ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಿಂಗೆ ಅನ್ನ ಮಿಕ್ಸ್ ಮಾಡಿಕೊಂಡು ಕಲಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಇದನ್ನ ಪೌಡರ್ನ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸಪ್ ಕೊಟ್ಕೋಬೇಕು. ಈ ಥರ ಮಿಕ್ಸಪ್ ಕೊಟ್ಕೊಂಡಾದ್ಮೇಲೆ ನಮ್ಮ ಸಾಸ್ವೆ ಬುತ್ತಿ ರೆಡಿ ಆಗಿಬಿಡುತ್ತೆ. ಸೊ ಈ ಪೌಡರ್ ಹೊಂದ್ಕೊಳ್ಳಿ ಚೆನ್ನಾಗಿ ಅಂತಂದು ಕೈಯಿಂದ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳಕತ್ತೀನಿ. ಈಗ ಚೆನ್ನಾಗಿ ಕಲಸ್ಕೊಂಡು ಇಟ್ಕೊಂಡೇನಿ. ನೆಕ್ಸ್ಟ್ ಟೈಮ್ ಗಾರ್ನಿಷಿಂಗಿಗೆ ಮೇಲೆ ಇದಕ್ಕೆ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಕೊತ್ತಂಬರಿನ ಆ್ಯಡ್ ಮಾಡ್ಕೊಂಡ್ರೆ ಇವಾಗ ಚೆನ್ನಾಗಿ ಫಿನಿಶಿಂಗ್ ಆಗುತ್ತೆ. ಈಗ ನಮ್ಮ ಆ್ಯಕ್ಚುಯಲ್ ಉತ್ತರಕರ್ನಾಟಕದ ಸ್ಪೆಷಲ್ ಸಾಸಿವೆ ಬುತ್ತಿ ರೆಡಿ ಆಗಿಬಿಡುತ್ತೆ. ಈಗ ನಾನು ಇದನ್ನು ಒಂದು ಬೌಲ್ ಒಳಗೆ ಸರ್ವ್ ಮಾಡ್ಕೊಂಡು ಇಟ್ಕೊಳಕತ್ತೀನಿ. ಸೊ ನೋಡಿದ್ರಲ್ಲ, ಉತ್ತರ ಕರ್ನಾಟಕ ಸ್ಪೆಷಲ್ ಒಕೇಶನ್ ಒಳಗೆ ಮಾಡುವಂತಹ ಸಾಸ್ವೆ ಬುತ್ತಿನ ಮನೆಯೊಳಗೆ ಯಾವ ರೀತಿಯಾಗಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಬೋದು ಅಂತಂದು. ಇದನ್ನು ಮಾಡೋಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮತ್ತು ಅಷ್ಟೇ ಕ್ವಿಕ್ಕಾಗಿ ಮಾಡುವಂತಹ ಈ ಸ್ಪೆಷಲ್ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಈ ರೆಸಿಪಿನ ನಿಮ್ಮ ಮನೆಯೊಳಗೆ ಒಂದು ಸರಿನಾದರೂ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತಂದು ಕಮೆಂಟ್ ಒಳಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ಅಂತೂ ಭಾಳ ಕ್ವಿಕ್ಕಾಗಿ ಮಾಡೋದಾಗಿರೋದ್ರಿಂದ ಮಕ್ಕಳು ಸ್ಕೂಲ್ ಟಿಫಿನ್ ಬಾಕ್ಸಿಗೆ ಅಥವಾ ಲಂಚ್ ಬಾಕ್ಸಿಗೆ ಅಥವಾ ಆಫೀಸ್ ಬಾಕ್ಸಿಗೆ ಇದು ನೀವೇನಾದರೂ ಈ ರೆಸಿಪಿ ಮಾಡಿ ಕೊಟ್ರಿ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ, ಅಷ್ಟು ಇದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಒಂದು ಸರಿ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತಂದು ಕಮೆಂಟ್ ಮಾಡಿರಿ. ಸೊ ನೆಕ್ಸ್ಟ್ ವೀಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪೀಸ್ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ stay connected and thanks for watching.